ಎಲ್ರಿಗೂ ನಮಸ್ಕಾರ, Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಚೂಡಿದಾರ್ ಪ್ಯಾಂಟ್ ಕಟಿಂಗ್ನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮೆಥಡು, ಬಿಗಿನರ್ಸು ಕೂಡ ಟ್ರೈ ಮಾಡ್ಬೋದು. ಬಿಗಿನರ್ಸು ಟ್ರೈ ಮಾಡುವಾಗ ಇದನ್ನು ಈ ಮೆಷರ್ಮೆಂಟನ್ನು ಸೆಂಟಿಮೀಟ್ರಲ್ಲಿ ಬರ್ಕೊಂಡು ನೀವು ಪೇಪರ್ ಕಟಿಂಗ್ ಮಾಡಿ ಮೊದಲು, ಆಮೇಲೆ ಬಟ್ಟೆ ಕಟಿಂಗ್ ಮಾಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಡೈರೆಕ್ಟಾಗಿ ಬಟ್ಟೆ ಕಟಿಂಗ್ ಮಾಡೋಕ್ಕೆ ಹೋಗ್ಬೇಡಿ, ಮಿಸ್ಟೇಕ್ ಆದರೆ ಬಟ್ಟೆ ವೇಸ್ಟ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಈಸಿ ಮೆಥಡಲ್ಲೇ ಹೇಳ್ತಾ ಇದ್ದೀನಿ. ಬಟ್ಟೆಯಿಂದನೇ ಅಳತೆ ತೊಗೊಂಡು ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕೆಲವರು ಕಾಂಟ್ಯಾಕ್ಟ್ ಮಾಡಬೇಕು, ನಂಬರ್ ಕೊಡಿ, ಮಾತಾಡಬೇಕು ಅಂತೆಲ್ಲ ಹೇಳ್ತೀರಾ. ನೀವೇ ಯೋಚನೆ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಯಾರು ನಂಬರ್ನ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಇನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಸ್ಟಿಚಿಂಗಿಗೆ ಬಟ್ಟೆ ಕೊಡಬೇಕು ಅಂತ ಕೇಳ್ತಾ ಇದ್ದೀರಾ. ನಾನು ಫಸ್ಟು ಇನ್ಸ್ಟಾಗ್ರಾಮ್ಗೆ ಬನ್ನಿ. ನಂದು ಫಸ್ಟು ಗೆಳತಿ ಫ್ಯಾಷನ್ ಅಂತ ಇತ್ತು ನಂದು ಐಡಿ. ನಾನು ಚೇಂಜ್ ಮಾಡಿದ್ದೀನಿ, ಯಾಕಂದರೆ ನನಗೆ ಎರಡೂ ಚಾನಲ್ಲು ಗೆಳತಿ ಅನ್ನೋ ಹೆಸರಿನಲ್ಲೇ ಇರೋದ್ರಿಂದ ಇನ್ಸ್ಟಾಗ್ರಾಮ್ ಐಡಿನ ನೇಮ್ ಚೇಂಜ್ ಮಾಡಿದ್ದೀನಿ, ಶೋಭಾವತಿ 369 ಅಂತ. ಈ ಬಾಟಮ್ ಕಟಿಂಗ್ನ ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಪ್ಯಾಂಟ್ ಪೀಸ್ನ ಯಾವಾಗಲೂ ಫೋಲ್ಡಿಂಗ್ ಯಾವ ಥರ ಹಾಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಎಡ್ಜಸ್ ಇರುತ್ತೆ. ಈ ಥರನೇ ಫೋಲ್ಡಿಂಗ್ ಹಾಕೋಬೇಕು. ಇಲ್ಲಿ ನೋಡಿಕೊಂಡು ಲೆವೆಲ್ ಕಟ್ ಮಾಡ್ಕೊಳ್ಳಿ. ಇದು ಈ ರೀತಿ ಕಸ್ಟಮರ್ ಏನಾದರೂ ನಿಮಗೆ ಮೆಜರ್ಮೆಂಟ್ಗೆ ಈ ಥರ ಡ್ರೆಸ್ಸೇ ಕೊಟ್ಟಿದ್ರೆ ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು ಅಂತ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪೂರ್ತಿ ಉದ್ದ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿವರೆಗೂ ತೊಗೋಬೇಕು. 37.5 ಬರ್ತಾ ಇದೆ. ಅಂದರೆ ಇದು 38 ಇರುತ್ತೆ. ಕಾಟನ್ ಡ್ರೆಸ್ ಆಗಿರೋದ್ರಿಂದ ಸಿಂಕ್ ಆಗಿರುತ್ತೆ, ಹಾಗಾಗಿ 38 ತೊಗೋತಾ ಇದ್ದೀನಿ ನಾನು. ಮತ್ತು ಇದನ್ನು ಕೂಡ ಚೆಕ್ ಮಾಡ್ಕೋಬೇಕು. ಈ ಸೊಂಟದ ಪಟ್ಟಿ ಎಷ್ಟು ಬಂದಿರುತ್ತೆ ಅಂತ ಇದನ್ನು ನೋಡ್ಕೋಬೇಕು. ಯೂಶಲ್ ಆಗಿ 8 ಇಂಚೆ ತೊಗೊಳೋದು. ಕೆಲವರು ಅವ್ರ ಬಾಡಿ ಮೇಲೆ ಡಿಪೆಂಡ್ ಇರುತ್ತೆ, 9, 9.5, 10 ತನಕನೂ ಕೂಡ ತೊಗೊಳ್ತಾರೆ. ನೋಡಿ, ಇದು ಕರೆಕ್ಟಾಗಿ 8 ಇಂಚ್ ಬರುತ್ತೆ. ಹಾಗಾಗಿ ಈಗಿದು ಟೋಟಲ್ 38 ಇದೆ. ಅಂದರೆ ಸೊಂಟದ ಪಟ್ಟಿದು 8 ಇಂಚು ಲೆಸ್ ಮಾಡಿದ್ರೆ ಉಳಿದಿದ್ದಕ್ಕೆ 30 ಇಂಚ್ ಉಳಿಯುತ್ತೆ. ಅದಕ್ಕೆ 2.5 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಕೆಳಗಡೆ ಬಾಟಮ್ ಹತ್ರ ಬಾಟಮ್ ಫೋಲ್ಡಿಂಗಲ್ಲಿ ನಮಗೆ 2 ಇಂಚ್ ಬೇಕು. ಮತ್ತು ಮೇಲ್ಗಡೆ ಇಲ್ಲಿ ಅಟ್ಯಾಚಿಂಗಿಗೆ ಅರ್ಧ ಇಂಚು. ಹಾಗಾಗಿ ಟೋಟಲ್ 2.5 ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೋಬೇಕು. 30 ಇದೆ ಅಂದರೆ 32.5 ತೊಗೋಬೇಕು.
ಮತ್ತು ನೋಡಿ, ಇದನ್ನು ಕೂಡ ಈ ಕಾಲು ಹತ್ರ ಈ ಲೆಂತು ಎಷ್ಟು ಬೇಕು ಅನ್ನೋದನ್ನು ಅಳತೆ ಮಾಡ್ಕೋಬೇಕು. ಯಾಕಂದರೆ ಕೆಲವರು ಇದನ್ನು ತುಂಬ ಅಗಲ ಇರೋದಕ್ಕೆ ಇಷ್ಟಪಡೋದಿಲ್ಲ, ನಡಿವಾಗ ಕಾಲಿಂದ ಹೊರಗಡೆ ಬರುತ್ತೆ ಅಂತ ಇದು ಮಾಡ್ಕೊಳ್ತಾರೆ. ಹಾಗಾಗಿ ಇದು ಎಷ್ಟಿದೆಯೋ ಅವರ ಮೆಜರ್ಮೆಂಟ್ ಡ್ರೆಸ್ಸಲ್ಲಿ ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಳಿ. ಅವ್ರೇನಾದರೂ ಲೂಸ್ ಬೇಕು ಅಂದರೆ ಮಾತ್ರ ನೀವು ಲೂಸ್ ಇಡ್ಬೋದು, ಇಲ್ಲಾಂದರೆ ಅದು ಎಷ್ಟಿದೆಯೋ ಅಷ್ಟೇ ತೊಗೋಬೇಕು. ಯೂಶಲಾಗಿ 7.5 ನಾರ್ಮಲ್ ಎಲ್ಲರಿಗೂ ಕೂಡ ಸೆಟ್ ಆಗುತ್ತೆ. ಅದಕ್ಕಿಂತ ಏನಾದರೂ ಜಾಸ್ತಿ ಬೇಕು ಅಂದರೆ ನೀವು ಮಾಡ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ತೊಗೊಂಡ್ರು ಪರವಾಗಿಲ್ಲ. ಇದನ್ನು ಎಕ್ಸ್ಟ್ರಾ ಮಾಡಬೇಕು ಅಂತ ಏನಿಲ್ಲ. 7.5 ಇದೆ ರೆಡಿ, 7.5ಗೆ ಮಾರ್ಕ್ ಮಾಡ್ಕೋಬೇಕು ನೋಡಿ. ಆಮೇಲೆ ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು ಈ ಥರ. ಈ ಲೆಂತು ನಾವು ಎಷ್ಟು ಈ ಬಟ್ಟೆನ ಫೋಲ್ಡಿಂಗ್ ತೊಗೊಂಡಿರ್ತೀವೋ ಅಷ್ಟನ್ನು ಕೂಡ ತೊಗೋಬೇಕು. ಇದರಲ್ಲಿ ಏನು ನಾವು ಕಡಿಮೆ ಮಾಡಬೇಕು ಆ ಥರ ಎಲ್ಲ ಏನು ಬರೋದಿಲ್ಲ. ಕಡಿಮೆ ಇದ್ದರೆ ಇನ್ನೂ ಜಾಯಿಂಟ್ ಮಾಡಬೇಕಾಗತ್ತೆ. ಅಗಲ ಇದ್ದರೆ ಎಷ್ಟಿರುತ್ತೋ ಅಷ್ಟನ್ನು ತೊಗೋಬೋದು. ನೋಡಿ, ಈ ಸೊಂಟದ ಪಟ್ಟಿಯಿಂದ ಈ ಸೆಂಟ್ರ್ ಜಾಯಿಂಟ್ ಬರುತ್ತಲ್ಲ, ಇದನ್ನು ಅಳತೆ ಮಾಡಬೇಕು ಎಷ್ಟು ಬರುತ್ತೆ ಅಂತ. ಇದು ಕೂಡ 7.5 ಬರುತ್ತೆ, ಅಂದರೆ ಇದಕ್ಕೆ ಅರ್ಧ ಇಂಚು ಸೇರಿಸ್ಕೋಬೇಕು. ಇಲ್ಲಿಂದ ಇಲ್ಲಿಗೆ 8 ಇಂಚು ತಗೋಬೇಕು. 8 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ನೋಡಿ, ಈ ಲೈನನ್ನು ನಾವು ಸ್ಟ್ರೈಟ್ ಬೇಕಾದರೂ ತಗೋಬೋದು, ಅಥವಾ ಸ್ವಲ್ಪ ಕ್ರಾಸ್ ಬೇಕಾದರೂ ತಗೋಬೋದು, ಅಥವಾ ಈ ಥರ ಇಲ್ಲಿಂದ ಹಿಂದಕ್ಕೆ ಒಂದು 2.5 ಇಂಚು ಲೈನ್ ಹಾಕ್ಕೊಂಡು ಗ್ಯಾಪ್ ಈ ಥರ ತಗೊಂಡು ಹೀಗೆ ರೌಂಡ್ ಶೇಪ್ ಹಾಕೋಬೇಕು ಈ ಥರ. ಇದನ್ನು ನಾವು ಶೇಪ್ ಕಂಪಲ್ಸರಿ ಅಂತ ಏನಲ್ಲ, ಇದನ್ನು ಹಾಗೆ ಸ್ಟ್ರೈಟ್ ಆಗಿನೇ ತೊಗೊಂಡು ನಾವು ಪ್ಯಾಂಟನ್ನ ಸ್ಟಿಚ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಶೇಪ್ ಕೂಡ ಹಾಕೋಬೋದು. ಬಟ್ಟೆ ಜಾಸ್ತಿ ಇದ್ದರೆ ಈ ಥರ ಶೇಪ್ ತೊಗೊಳ್ಳಿ, ಬಟ್ಟೆ ತುಂಬ ಕಡಿಮೆ ಇತ್ತು ಅಂದರೆ ಈ ಶೇಪ್ ತೆಗಿಬೇಡಿ, ಹಾಗೆ ಸ್ಟ್ರೈಟ್ ಆಗೇನೆ ಜಾಯಿಂಟ್ ಮಾಡ್ಬೋದು. ಈ ಲೆಂತು ಕೂಡ ಅಷ್ಟೇ, ಎಲ್ಲರಿಗೂ ಸೇಮ್ ಬರೋದಿಲ್ಲ. ಸ್ವಲ್ಪ ದಪ್ಪ ಇರೋರಿಗೆ 10.5 ತನಕ ತೊಗೋಬೋದು. ನಾರ್ಮಲ್ ಆಗಿ ಅಂದರೆ ಇದು 8 ಇಂಚ್ ಬರುತ್ತೆ, ಎಲ್ಲರಿಗೂ ಸೂಟ್ ಆಗುತ್ತೆ. ಅಂದರೆ ಚೆಸ್ಟ್ ಮೆಷರ್ಮೆಂಟು 36, 38 ಇರೋ ಅಂಥವ್ರಿಗೆ ಯೂಶಲ್ ಆಗಿ ಈ ಪ್ಯಾಂಟ್ಗೆ ಅಂದರೆ ಚೂಡಿದಾರ್, ನೀವು ಏನೀಗ ಚೂಡಿದಾರ್ ಸ್ಟಿಚ್ ಮಾಡ್ತೀರೋ ಅಂಥವ್ರಿಗೆ ಚೆಸ್ಟ್ ಮೆಷರ್ಮೆಂಟು 36, 38 ಇರೋ ಅಂಥವ್ರಿಗೆ ಇದನ್ನು 8 ಇಂಚು ತೊಗೋಬೋದು, ಕರೆಕ್ಟಾಗಿ ಬರುತ್ತೆ. ಅರ್ಧ ಇಂಚ್ ಮಾತ್ರ ಇಲ್ಲಿ ಮೇಲೆ ಜಾಯಿಂಟ್ ಹೋಗುತ್ತೆ, ಇನ್ನು 7.5 ಇಂಚು ಬರುತ್ತೆ. ಪ್ಯಾಂಟಲ್ಲಿ ಫ್ರೀ ಆಗಿರುತ್ತೆ, ಕೂತ್ಕೊಳ್ಳೋದಕ್ಕೆ ಎಲ್ಲ ತುಂಬ ಫ್ರೀ ಆಗಿರುತ್ತೆ. ಈಗ ಇಲ್ಲಿ ಲೆಗ್ಸ್ ಹತ್ರ ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಸೇರಿಸ್ಕೋಬೇಕು.
ಇದು ರೆಡಿ ಲೈನ್, ನಾವೇನು ಸ್ಟಿಚ್ ಮಾಡ್ತೀವಲ್ಲ ಆ ರೆಡಿ ಲೈನ್ ಇದು. ಈಗ ಇದರಿಂದ ನಮಗೆ ಕಚ್ಚಾ 1 ಇಂಚ್ ಬೇಕು. ಇಲ್ಲಿಂದ ನಾವು ಎಕ್ಸ್ಟ್ರಾ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಕಟಿಂಗ್ ಮಾಡೋದಕ್ಕಿಂತ ಮೊದಲು ನಾವು ಇದನ್ನು ನೋಡ್ಕೋಬೇಕು, ನಮಗೆ ಅಂದರೆ ಕಸ್ಟಮರ್ಗೆ ಇಷ್ಟು ಫ್ರೀ ಸಾಕಾಗುತ್ತಾ ಅಂತ. ಯಾಕಂದರೆ ಕೆಲವ್ರಿಗೆ ಕಾಲು ದಪ್ಪ ಇರುತ್ತೆ, ಕೆಲವ್ರಿಗೆ ಸಣ್ಣ ಇರುತ್ತೆ, ಕೆಲವರು ಫಿಟ್ಟಿಂಗ್ ಇಷ್ಟಪಡ್ತಾರೆ, ಕೆಲವರು ಸ್ವಲ್ಪ ಲೂಸ್ ಲೂಸ್ ಆಗಿರಬೇಕು ಅಂತ ಇಷ್ಟಪಡ್ತಾರೆ. ಈ ಥರ ಪಟಿಯಾಲ ಪ್ಯಾಂಟನ್ನು ಇಷ್ಟಪಡ್ತಾರೆ. ಹಾಗಾಗಿ ನಿಮಗೆ ಡ್ರೆಸ್ ಮೆಜರ್ಮೆಂಟ್ ಕೊಟ್ಟಿದ್ರೆ ನೀವು ಒಂದ್ಸಲ ಚೆಕ್ ಮಾಡ್ಬೋದು. ನೋಡಿ, ಕರೆಕ್ಟಾಗಿದೆ. ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ, ಇದು ಕರೆಕ್ಟಾಗಿದೆ. ಈಗ ನಾನು ಮಾರ್ಕ್ ಮಾಡ್ಕೊಂಡಿರುವಂಥದ್ದು ಕರೆಕ್ಟಾಗಿದೆ. ಬೇಕು ಅಂದರೆ ನಾವು ಇನ್ನೂ ಸ್ವಲ್ಪ ಫ್ರೀ ಮಾಡ್ಕೋಬೋದು, ಯಾಕಂದರೆ ಇನ್ನೂ ಬಟ್ಟೆ ಇಷ್ಟಿದೆಯಲ್ವಾ. ಈಗ ಇಲ್ಲಿಂದ 1 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ನಾವು ಕಟ್ ಮಾಡ್ಕೋಬೇಕು, ಈ ಲೈನ್. ನೋಡಿ, ಇದಿಷ್ಟೇ ಕಟಿಂಗ್. ಇಲ್ಲಿ ನಮಗೆ 2 ಇಂಚು ಫೋಲ್ಡಿಂಗ್ ಬರುತ್ತೆ ಈ ಥರ ಸ್ಟಿಫ್ ಕುತ್ಕೊಳ್ಳೋಕ್ಕೆ. ಈಗ ಸೊಂಟದ ಪಟ್ಟಿನ ಕಟ್ ಮಾಡ್ಕೋಬೇಕು. ಇದು ಹಿಂಗೆ ನಮಗೆ ಜಾಯಿಂಟಲ್ಲಿ ಪೀಸ್ ಉಳಿದಿರುತ್ತಲ್ಲ, ಈ ಥರ ಕಟಿಂಗ್ ಮಾಡಿದ್ರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಜಾಸ್ತಿ ಜಾಯಿಂಟ್ ಬರುತ್ತೆ. 2 ಮೀಟ್ರ್ ಬಟ್ಟೆ ಇದ್ದರೆ ನಾರ್ಮಲಾಗಿ ಒಂದು ಪಟಿಯಾಲ ಪ್ಯಾಂಟನ್ನು ಸ್ಟಿಚ್ ಮಾಡ್ಬೋದು. ಆದರೆ ಸೊಂಟದ ಪಟ್ಟಿಗೆ ಈ ಥರ ಜಾಯಿಂಟ್ ಬರುತ್ತೆ. 2.5 ಅಥವಾ 2.25 ಮೀಟ್ರ್ ಇದ್ದರೆ ಈ ಥರ ಜಾಯಿಂಟ್ ಬರೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಅದು ನೀವು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಅಳತೆ ನೋಡ್ಕೋಬೇಕು. ಈಗ ಸೊಂಟದ ಅಗಲ ಇದರಲ್ಲಿ ನೋಡ್ಕೋಬೇಕು ಎಷ್ಟು ಬರುತ್ತೆ ಅಂತ. ನೋಡಿ, 10.5 ಬರ್ತಾ ಇದೆ, 10.5. ಇದು ಕಾಟನ್ ಡ್ರೆಸ್ ಆಗಿರೋದ್ರಿಂದ ಶಿಂಕ್ ಆಗಿದೆ, ಹಾಗಾಗಿ ನಾನು 11 ತಗೋತಾ ಇದ್ದೀನಿ. 11 ಮತ್ತು ಒಂದು ಸೈಡ್ ಫ್ರಂಟಲ್ಲಿ ಫೋಲ್ಡಿಂಗ್ ಬರುತ್ತೆ, ಹಾಗಾಗಿ 1 ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಟೋಟಲ್ ನಾನು 12 ತಗೋತಾ ಇದ್ದೀನಿ.
12 ಇಂಚ್ ಕರೆಕ್ಟಾಗಿದೆ. ಈಗ ಉದ್ದ 8 ಇಂಚ್ ಇದೆ ಅಲ್ವಾ, ಆ 8 ಇಂಚಿಗೆ ಮೇಲ್ಗಡೆ ಫೋಲ್ಡಿಂಗ್ 1 ಇಂಚ್ ಹೋಗುತ್ತೆ ಮತ್ತು ಈ ಕೆಳಗಡೆ ಜಾಯಿಂಟ್ ಅರ್ಧ ಇಂಚ್ ಹೋಗುತ್ತೆ. ಅಂದರೆ ಟೋಟಲ್ 1.5 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಹಾಗಾಗಿ 9.5 ತೊಗೋಬೇಕು. ನೋಡಿ, ಸೊಂಟದ ಪಟ್ಟಿ ಕಟ್ಟಿಂಗು ಇಷ್ಟೇ. ಈಗ ಇದಕ್ಕೆ ಜಾಯಿಂಟ್ ಬರುತ್ತೆ. ನಮಗೆ ಇನ್ನೂ ಒಂದು ಪೀಸ್ ಇಲ್ಲಿ ಉಳಿದಿದೆ ಅಲ್ವಾ, ಇದರಲ್ಲಿ ನಾವು ಇದಕ್ಕೆ ಜಾಯಿಂಟ್ ಹಾಕೋಬೇಕು. ನಾನು ಇನ್ನೊಂದು ಅರ್ಧ ಇಂಚು ಬಿಟ್ಟೇನೆ ಲೈನ್ ಹಾಕೋತಾ ಇದ್ದೀನಿ, ಯಾಕಂದರೆ ಜಾಯಿಂಟ್ ಮಾಡಾದ್ಮೇಲೆ ಎಕ್ಸ್ಟ್ರಾ ಬಂದರೆ ಕಟ್ ಮಾಡ್ಕೋಬೋದು ಅದಕ್ಕೆ. ಚೂಡಿದಾರ್ ಬಾಟಮ್ ಕಟಿಂಗ್ ಇಷ್ಟೇ. ಇದನ್ನು ಸ್ಟಿಚಿಂಗ್ ಮಾಡುವಾಗ ನಿಮಗೆ ತೋರಿಸ್ತೀನಿ, ಇನ್ನೂ ಕೂಡ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ಟಿಚಿಂಗ್ ಮಾಡುವಾಗ ನಾವು ಜಾಯಿಂಟ್ ಎಲ್ಲೆಲ್ಲಿ ಹಾಕೋಬೇಕು, ಯಾವ ರೀತಿ ಫೋಲ್ಡಿಂಗ್ ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡಬೇಕು, ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ.